ಎಲ್ಲರಿಗೂ. ಇದು atti mara ಅಂತೇಳಿ ನೋಡಿ. ಎಲೆ ಫಸ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಂದರೆ ಇದು ಕಷಾಯ ಮಾಡ್ಬೋದು. ಇದರಲ್ಲಿ ನಮಗೆ ಕಷಾಯ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದರಲ್ಲಿ ಚಕ್ಕೆಯಲ್ಲಿ ಕಷಾಯ ಮಾಡೋದು, ಅಂದರೆ ಎಲೆಯಲ್ಲೆಲ್ಲ ಕಷಾಯ ಮಾಡೋದು ಬೆನ್ನು ನೋವಿಗೆ ತುಂಬ ಒಳ್ಳೆಯದು. ಈ ಕಷಾಯ ಬೆನ್ನು ನೋವಿಗೆ ತುಂಬ ಒಳ್ಳೆಯದು. ಏಜಾದವ್ರಿಗೂ ಕೊಡ್ಬೋದು, ಯಾರಿಗೂ ಕೊಡ್ಬೋದು. ಬೆನ್ನು ನೋವಿಗೆ ತುಂಬ ಒಳ್ಳೆಯದು ಕಷಾಯ. ಚಕ್ಕೆ ಈ ರೀತಿ ತೆಗೆಯಬೇಕು ನೋಡಿ, ಯಾವ ರೀತಿ ತೆಗಿಬೇಕು ನೋಡಿ. ಕರೆಕ್ಟಾಗಿ ಚಕ್ಕೆಯಿಂದನೇ ಮಾಡೋದು. ಈ ಸಾಕು ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ. ಈ ಥರ ಕ್ಲೀನ್ ಮಾಡೋದಂತ ನೋಡಿ, ಈ ಥರ ಕ್ಲೀನ್ ಮಾಡಬೇಕು. ಈ ಥರ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇದನ್ನು ಬಿಸಿಲಿಗೆ ಒಣಗಕ್ಕಿಟ್ಟರೂ ಆಗುತ್ತೆ, ಯಾವತ್ತು ಬೇಕಾದರೂ ಯೂಸ್ ಮಾಡ್ಕೋಬೋದು. ಈ ಥರ ಕ್ಲೀನ್ ಮಾಡ್ಕೊಳ್ಳಿ ನೋಡಿ. ಈ ಥರ ಕ್ಲೀನ್ ಮಾಡಿ ಒಣಗಕ್ಕೂ ಇಡ್ಬೋದು, ಅವಾಗವಾಗ ಬೇಕಾದರೆ ಮಾಡ್ಕೋಬೋದು. ನೋಡಿ, ಈ ಥರ ಕ್ಲೀನ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಮೇಲ್ಗಡೆದು ಗಲೀಜೆಲ್ಲ ಹೋಗ್ಬೇಕು, ಅಂದರೆ ಸಿಪ್ಪೆ ಎಲ್ಲ ಹೋಗ್ಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ವಾಶ್ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಅದೇ ಕಷಾಯದಲ್ಲಿ ಕುದೀತಾ ಕುದೀತಾ ಅದೇ ಗಲೀಜು ಆಗುತ್ತೆ. ಕ್ಲೀನ್ ಮಾಡ್ಕೋಬೇಕು, ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ದಪ್ಪ ಮರ, ತುಂಬ ದಪ್ಪ ಮರದ್ದು ಚಕ್ಕೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚಿಕ್ಕದು, ದಪ್ಪ ಎಲ್ಲ ತೆಳ್ಳಗಿದೆ, ಆದರೂ ತೊಂದರೆ ಇಲ್ಲ, ಮಾಡ್ಬೋದು. ದಪ್ಪ ಇದ್ದರೆ ಚಕ್ಕೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಚೆನ್ನಾಗಾಯಿತು, ಕ್ಲೀನ್ ಆಯಿತು. ಕಟ್ ಕಟ್ ಮಾಡಿ ಈ ಥರ ಕಟ್ ಮಾಡ್ಕೊಳ್ಳಿ ನೋಡಿ. ಚಾಕಲ್ಲೂ ಆಗುತ್ತೆ, ಇದರ ಕತ್ತಿಯಲ್ಲೂ ಆಗುತ್ತೆ. ತುಂಬ ಹಾರ್ಡ್ ಇರುತ್ತೆ. ಈ ಥರ ಕಟ್ ಮಾಡ್ಕೊಂಡಿಲ್ಲ ಅಂದರೆ ಕಷ್ಟ ಆಗುತ್ತೆ, ಯಾಕಂದರೆ ಚಿಕ್ಕದು ಪಾತ್ರದಲ್ಲಿ ಇಟ್ಟಿರ್ತೀವಲ್ಲ, ತುಂಬ ಹಾರ್ಡ್ ಇರುತ್ತೆ. ಗಟ್ಟಿ ಅಂದರೆ ಗಟ್ಟಿ ಇರುತ್ತೆ ತುಂಬ. ಏನೆಲ್ಲ ಐಟಮ್ ಹಾಕ್ಬೇಕಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಒಂದು ಸತಿ ಇಷ್ಟು ನೀರು ಹಾಕೊಳ್ಳಿ. ನಮಗೆ ಎಷ್ಟು ಬೇಕು, ಎಷ್ಟು ಜನಕ್ಕೆ ಬೇಕು ಅಷ್ಟು ನೀರು ಹಾಕೋಬೇಕು. ಲೋಟದಲ್ಲಿ ಇದು ಮಾಡಿ ನಾನು 1.5 ಲೋಟ ನೀರು ಹಾಕೊಂಡಿದ್ದೀನಿ ನೋಡಿ. ಕುದಿಯೋಕೆ ಇಟ್ಟಿದ್ದೀನಿ, ಕುದಿಬೇಕು, ಚೆನ್ನಾಗಿ ಕುದಿಬೇಕು.
ಇಷ್ಟು ನೀರು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕುದಿಬೇಕು. ಕಲರ್ ಬರುತ್ತೆ. ಕುದ್ತಾ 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 ಕಲರ್ ಬರುತ್ತೆ. ನೀವು ಎಷ್ಟು ಜನ ಬೇಕೋ ಅಷ್ಟು ಲೋಟದಲ್ಲಿ ನೀರು ಹಾಕೊಳ್ಳಿ. ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಯಾಕಂದರೆ ಕುದಿದಾದ್ಮೇಲೆ ನೀರು ಕಡಿಮೆ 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 ಕ್ವಾಂಟಿಟಿ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಹಾಕಿದ್ದೀನಿ. ಕುದಿಯುತ್ತೆ. ಮುಚ್ಚಿ ಕುದಿಸಬೇಡಿ, ಓಪನ್ ಆಗಿ ಕುದಿಸಿ, ಮುಚ್ಚಬೇಡಿ. ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಸ್ಲೋ ಅಲ್ಲಿ ಇಡಬೇಕು. ನೋಡಿ, ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಕಲರ್ ಹೆಂಗೆ ಬಂತು, ತುಂಬ ಚೆನ್ನಾಗಿ ಬರಬೇಕು ಕಲರ್, ಇನ್ನೂ ತುಂಬ ಚೆನ್ನಾಗಿ ಬಿಡುತ್ತೆ. ಆದರೂ ದೊಡ್ಡದು ದಪ್ಪದು ಮರ ಇದ್ದರೆ ತುಂಬ ಬೇಗ ಬಿಡುತ್ತೆ ಕಲರು, ತುಂಬ ಚೆನ್ನಾಗಿ ಬಿಡುತ್ತೆ ಕಲರ್. ಇದು ತುಂಬ ಚಿಕ್ಕದು ತೆಳ್ಳಗಿದ್ದು ಇದು, ಆದರೂ ಪರವಾಗಿಲ್ಲ, ಚೆನ್ನಾಗಿ ಮಾಡ್ಬೋದು. ಕಷಾಯ ನಿಮಗೆ ಇಷ್ಟ ಆದರೆ ನೀವು ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಮನೆಯವರಿಗೆಲ್ಲ ಮಾಡಿ ಕೊಡಿ. ಚೆನ್ನಾಗಿ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.